ಹಬ್ಬದ ಪ್ರಯುಕ್ತ ಉಪನ್ಯಾಸವನ್ನು ನೀಡಲು ಆಗಮಿಸಿರುವಂತಹ ಶ್ರೀಯುತ ಸಿ ಸೋಮಶೇಖರ್ ಅವರು ಸರಸ್ವತಿಯ ಮುಖವಾಣಿಯಂತಿರುವ ವಾಗ್ಮಿತೆಯನ್ನು, ಪಾದರಸದಂತೆ ಕ್ರಿಯಾಶೀಲತೆಯನ್ನು, ಚಿಂತಾಮಣಿಯಂಥ ಚಿಂತನಾ ಸೌರಭವನ್ನು ಹೊಂದಿರುವ ವ್ಯಕ್ತಿ, ಕನ್ನಡ ಸಾಹಿತ್ಯದ ಬಗ್ಗೆ ಆಳವಾದ ಜ್ಞಾನವುಳ್ಳವರು ಹಾಗೂ ಉನ್ನತ ಅಧಿಕಾರಿಯಾಗಿ ಜನಪ್ರಿಯತೆಯನ್ನು ಗಳಿಸಿದ ಸುಸಂಸ್ಕೃತ ಸಜ್ಜನರು ಇಂದು ನಮ್ಮೊಂದಿಗೆ ಇರುವುದು ನಮ್ಮೆಲ್ಲರ ಸೌಭಾಗ್ಯವೇ ಆಗಿದೆ. ಇದೀಗ ಶ್ರೀಯುತರು ಸಿ ಸೋಮಶೇಖರ್ ಅವರು ಉಪನ್ಯಾಸವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವ ಕವಿವಾಣಿಗೆ ಸಾಕ್ಷಿಯಂತೆ ಇದ್ದಂತಹ ಒಂದು ಮಹಾನ್ ಧೀಮಂತ ಚೇತನ, ನಮ್ಮೆಲ್ಲರ ಗೌರವ, ಭಕ್ತಿ, ಪ್ರೀತಿಗೆ ಪಾತ್ರರಾದಂತಹ ಸನ್ಮಾನ್ಯ ಸಿದ್ದವನಹಳ್ಳಿ ನಿಜಲಿಂಗಪ್ಪನವರು. ಇಂತಹ ಮಹಾನ್ ವ್ಯಕ್ತಿಯ ಹೆಸರನ್ನು ಇಟ್ಟುಕೊಂಡು ಕಳೆದ 2 ದಶಕಗಳಿಂದ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸ್ತಾ ಇರುವ ಈ ಸಂಸ್ಥೆಯ ಅಧ್ಯಕ್ಷರಾದ ಹಿರಿಯರಾದ ಸನ್ಮಾನ್ಯ ಶಿವಲಿಂಗಪ್ಪನವರೇ, ಅಂತಹ ಮಹಾನ್ ವ್ಯಕ್ತಿಯ ಹೆಮ್ಮೆಯ ಪುತ್ರರಾಗಿ, ಸರ್ಕಾರದ ಮುಖ್ಯ ವಾಸ್ತುಶಿಲ್ಪಿಗಳಾಗಿ ಇದೀಗ ಸಮಾಜ ಸೇವೆಯನ್ನು ಮಾಡ್ತಾ ಇರುವ ಸನ್ಮಾನ್ಯ ಕಿರಣ್ ಶಂಕರ್ ಅವರೇ, ನನ್ನನ್ನು ಈ ಸಮಾರಂಭಕ್ಕೆ ಆಹ್ವಾನಿಸಲು ಕಾರಣಕರ್ತರಾದ ಅತ್ಯಂತ ಕ್ರಿಯಾಶೀಲ ಕಾರ್ಯದರ್ಶಿಗಳು, ಶ್ರೇಷ್ಠ ನ್ಯಾಯವಾದಿಗಳಾದ ಸನ್ಮಾನ್ಯ ಕಲ್ಮಠ್ರವರೇ, ಹಿರಿಯರಾದ ಮಲ್ಲಿಕಾರ್ಜುನಪ್ಪನವರೇ, ಸನ್ಮಾನ್ಯ ವೀರೇಶ್ ಅವರೇ, ಪಾಲ್ನೇತ್ರ ಅವರೇ, ವೇದಿಕೆಯ ಮೇಲೆ ಎಲ್ಲ ಗಣ್ಯರಿಗೆ, ವಿಶೇಷವಾಗಿ ನನ್ನ ನೆಚ್ಚಿನ ನಗುಮುಖದ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಶುಭವನ್ನು ಕೋರ್ತಾ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ನಿಜಲಿಂಗಪ್ಪನವರು ಅಂದರೆ ಆ ಹೆಸರು ಕೇಳಿದ್ರೆ ಒಂದು ರೋಮಾಂಚನ ಆಗುತ್ತೆ. ಈ ಭಾರತದ ಇವತ್ತಿನ ರಾಜಕಾರಣವನ್ನು ನೋಡಿದಾಗ ಮಕ್ಕಳೇ, ಅವತ್ತು ಸನ್ಮಾನ್ಯ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಬಹಳ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದರೂ ಸಹ ಎಂದೂ ಸಹ ಪ್ರಾಮಾಣಿಕತೆ, ಬದ್ಧತೆ, ನಿಷ್ಠೆಯ ಜೊತೆಯಲ್ಲಿ ಅವರು ರಾಜಕಾರಣ ಮಾಡಿಕೊಳ್ಳಲೇ ಇಲ್ಲ.
ಒಬ್ಬ ಶರಣ ಒಂದು ಮಾತನ್ನು ಹೇಳ್ತಾನೆ, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಾಪೇಕ್ಷೆ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ ಅಂತ ಹೇಳಿ. ಬಹುಶಃ ಈ ಶರಣರ ವಚನಕ್ಕೆ ಸಾಕ್ಷಿಯಾಗಿದ್ದಂಥವರು ಸನ್ಮಾನ್ಯ ನಿಜಲಿಂಗಪ್ಪನವರು. ನಾನೊಬ್ಬ IAS ಅಧಿಕಾರಿಯಾಗಿ, ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುವ ಅನೇಕ ಸಂದರ್ಭಗಳಲ್ಲಿ ಅವರನ್ನ ಭೇಟಿ ಮಾಡ್ತಕ್ಕಂಥ ಸಂದರ್ಭ ನನಗೆ ಸಿಕ್ಕಿತ್ತು. ಅವರ ಶತಮಾನೋತ್ಸವವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿ ಸನ್ಮಾನ್ಯ ನಿಜಲಿಂಗಪ್ಪನವರ ಶತಮಾನೋತ್ಸವವನ್ನು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಚರಿಸುವಂಥ ಪುಣ್ಯದ ಕಾರ್ಯ ನನ್ನ ಪಾಲಾಗಿತ್ತು. ಅವತ್ತು ಸನ್ಮಾನ್ಯ SM ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದರು. ಶೆಖಾವತ್ರವರು ರಾಷ್ಟ್ರದ ಉಪರಾಷ್ಟ್ರಪತಿಗಳನ್ನ ಕರೆಸಿದ್ವಿ. ಸನ್ಮಾನ್ಯ MV ರಾಜಶೇಖರನ್ರವರಿದ್ದರು, ರಾಜ್ಯಪಾಲ ಚತುರ್ವೇದಿಯವರಿದ್ದರು. ಅಂತಹ ಸಮಾರಂಭವನ್ನು ಆಯೋಜಿಸಿ ಆ ಪುಣ್ಯಾತ್ಮರ ಒಂದು ಸ್ಮರಣೆಯನ್ನು ಮಾಡತಕ್ಕಂಥ ಕಾರ್ಯ ನನ್ನ ಪಾಲಿಗೆ ಬಂದಿತ್ತು. ಅಷ್ಟೇ ಅಲ್ಲ, ನಾನು ಬಸವ ವೇದಿಕೆಯ ಅಧ್ಯಕ್ಷನಾಗಿ 1996ರಲ್ಲಿ ಅವರಿಗೆ ಬಸವಶ್ರೀ ಪ್ರಶಸ್ತಿಯನ್ನು ಕೊಡುವಂತಹ ಒಂದು ಸೌಭಾಗ್ಯವು ನನ್ನ ಪಾಲಿಗೆ ಬಂದಿತ್ತು. ಸನ್ಮಾನ್ಯ ನಿಜಲಿಂಗಪ್ಪನವರು ಸ್ವಾತಂತ್ರ್ಯದ ರಣಕಹಳೆಯನ್ನು ಊದಿದಂಥವರು. ಇರಲಿ ಹೊಸ ಹೆಣ್ಣು ಸೊಗಸು ಶೃಂಗಾರ, ಬರಲಿ ಕಾರಾಗಾರ, ಮೃತ್ಯುವೈ ಬರಲಿ ನುಗ್ಗು ಮುಂದಕ್ಕೆ ವೀರ ಕಾಳಗದ ಕೊಲೆಗೆ ಅನ್ನುವ ಮಾತಿನಂತೆ ನಿಜಲಿಂಗಪ್ಪನವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಅನಿಬೆಸೆಂಟ್ ಅವರಿಂದ ಪ್ರಭಾವಿತರಾಗಿ, ಮಹಾತ್ಮ ಗಾಂಧೀಜಿಯವರಿಂದ ಪ್ರಭಾವಿತರಾಗಿ, ತಿಲಕ್ರಿಂದ, ಸರ್ದಾರ್ ವಲ್ಲಭಾಯ್ ಪಟೇಲ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತಹ ಮಹಾನುಭಾವರಿಂದ ಪ್ರಭಾವಿತರಾಗಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕ್ತಾರೆ. ತುರುವನೂರು ಅನ್ನುವಂಥ ಒಂದು ಸತ್ಯಾಗ್ರಹ ಆ ಊರಿನಲ್ಲಿ ಮಾಡಿದಾಗ ಸೆರೆವಾಸ ಅನುಭವಿಸಬೇಕಾಗುತ್ತೆ. ಇವತ್ತಿನ ರಾಜಕಾರಣಿಗಳು ಸೆರೆವಾಸ ಅನುಭವಿಸ್ತಾರೆ. ಏನು ಮಾಡಿ ಸಮಾಜವನ್ನು ಉಳಿಸ್ಲಿಕ್ಕಾಗಿ ಅಲ್ಲ, ತಮ್ಮ ಸ್ವಂತ ಗಳಿಕೆಗಾಗಿ. ನಿಜಲಿಂಗಪ್ಪನವರ ಆ ಪ್ರಾಮಾಣಿಕತೆ ಎಷ್ಟಿತ್ತು ಅಂತ ನಾನು ಹೇಳಲಿಕ್ಕೆ ಹೋಗಲಾರೆ, ಬಹಳಷ್ಟು ಅದಕ್ಕೆ ಸಮಯ ಬೇಕಾಗುತ್ತೆ. ಇಂತಹ ಸನ್ಮಾನ್ಯ ನಿಜಲಿಂಗಪ್ಪನವರ ಹೆಸರನ್ನು ಈ ಸಂಸ್ಥೆ ಇಟ್ಕೊಂಡಿರ್ತಕ್ಕಂಥದ್ದು ಭಾಳ ಸ್ತುತ್ಯಾರ್ಹ ಅಂತ ಹೇಳ್ತಾ, ಇನ್ನು ಮಕ್ಕಳು ತಾವು ಬಂದಿದ್ದೀರಿ, ತಮಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಮ್ಮ ಗೆಳೆಯ ಕಿರಣ್ ಶಂಕರ್ ಅವರು ಹೇಳಿದಾಗೆ ಪ್ರಾಥಮಿಕ ಶಿಕ್ಷಣ ನಿಮ್ಮ ಇಡೀ ಶಿಕ್ಷಣದ ಒಂದು ಮನೋಭೂಮಿಕೆಯನ್ನು ತಯಾರು ಮಾಡ್ತಕ್ಕಂಥದ್ದು. ಕವಿ ಒಂದು ಮಾತನ್ನು ಹೇಳ್ತಾನೆ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ ಹೇಳಿ.
ನಮ್ಮ ಮಕ್ಕಳನ್ನು ಕೇವಲ ಗಿಳಿಪಾಠ ಮಾಡತಕ್ಕಂಥ ಗಿಳಿಗಳನ್ನಾಗಿ ಮಾಡದೆ ಆದರ್ಶ ನಾಯಕರನ್ನಾಗಿ, ನಾಗರಿಕರನ್ನಾಗಿ ಮಾಡತಕ್ಕಂಥ ಹೊಣೆಗಾರಿಕೆ ನಮ್ಮ ಪಾಲಕರಿಗಿದೆ, ಶಿಕ್ಷಕರಿಗಿದೆ. ಪಾಲಕರಲ್ಲಿ ಒಂದು ಪ್ರಾರ್ಥನೆ, ದಯಮಾಡಿ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಬೇಕು. ಇಂತಹ ಕಾಲಘಟ್ಟದಲ್ಲಿ ಅನೇಕ ಆಕರ್ಷಣೆಗಳಿವೆ. ಸನ್ಮಾನ್ಯ ಕಿರಣ್ ಶಂಕರ್ ಅವರು ಹೇಳಿದರು, ಅನೇಕ ಆಧುನಿಕ ಸಲಕರಣೆಗಳಿವೆ ಅಂತ. ಅದನ್ನು ಎಷ್ಟು ಉಪಯೋಗಿಸಬೇಕೋ ಅಷ್ಟು ಬಳಸಿಕೊಳ್ಳುವಂತೆ ಮಕ್ಕಳನ್ನು ನೀವು ಬೆಳೆಸಬೇಕಾಗತ್ತೆ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತಾರೆ. ಮನೆಯೇ ಮೊದಲ ಪಾಠಶಾಲೆ. ಕೇವಲ ಶಿಕ್ಷಕರು ಮಾತ್ರ ಆ ಮಕ್ಕಳ ಒಂದು ಭಾಗ್ಯದ ಭವಿಷ್ಯವನ್ನು ನಿರ್ಮಾಣ ಮಾಡೋದಿಲ್ಲ, ಅದಕ್ಕೆ ಪಾಲಕರ, ಪೋಷಕರ ಕಾರ್ಯವೂ ಬಹಳ ಮುಖ್ಯವಾಗುತ್ತೆ. ವಿವೇಕಾನಂದ ಹೇಳ್ತಾರೆ, ಎಂಥ ಶಿಕ್ಷಣ ನಮ್ಗೆ ಬೇಕು? We want that type of education by which character is formed, the intellect is expanded, the strength of mind is increased, and which one can stand on one's own feet ಅಂತ. ಮಕ್ಕಳೇ, ಇದರ ಅರ್ಥ ಇಷ್ಟೇ, ಶಿಕ್ಷಣದ ಮೂಲಾಶಯ ನಿಮ್ಮನ್ನು ಚಾರಿತ್ರ್ಯವಂತರನ್ನಾಗಿ ಮಾಡತಕ್ಕಂಥದ್ದು. When character is lost, everything is lost. ಶಿಕ್ಷಣದ ಮತ್ತೊಂದು ಉದ್ದೇಶ ನಿಮ್ಮ ಹೃದಯವನ್ನು ಅರಳುವಂತೆ ಮಾಡುವಂಥದ್ದು, ನಿಮ್ಮ ಮನಸ್ಸನ್ನು ವಿಕಾಸ ಆಗುವಂತೆ ಮಾಡತಕ್ಕಂಥದ್ದು, ಎಲ್ಲಕ್ಕಿಂತ ಮಿಗಿಲಾಗಿ ನಿಮ್ಮ ಕಾಲ ಮೇಲೆ ನೀವು ನಿಲ್ತಕ್ಕಂಥ ಶಕ್ತಿಯನ್ನು, ಸ್ವಾವಲಂಬನೆಯ ಶಕ್ತಿ ತಂದುಕೊಡ್ತಕ್ಕಂಥದ್ದು ಶಿಕ್ಷಣ. ಹಾಗಾಗಿ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ನಿಮಗೆಲ್ಲ ನಾನು ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯದಲ್ಲಿ ಅನೇಕ ಮಕ್ಕಳಿಗಾಗುವಂತಹ ವಚನಗಳನ್ನು, ಮಕ್ಕಳಿಗಾಗುವಂಥ ಅನೇಕ ಜಾನಪದ ಗೀತೆಗಳನ್ನು, ದಾಸ ಸಾಹಿತ್ಯವನ್ನು ನೋಡ್ತೇವೆ. ಬಸವಣ್ಣನವರು ಒಂದು ವಚನವನ್ನು, ಇವತ್ತೇನು ತಾಯಂದ್ರು ಬಂದಿದ್ದೀರಿ, ಪೋಷಕರು ಬಂದಿದ್ದೀರಿ, ಒಂದೇ ಒಂದು ವಚನ, ಇದು ಭಗವದ್ಗೀತೆ, ಇದು ಬೈಬಲ್ಲು, ಇದು ಕುರಾನ್ ಅಂತ ಭಾವಿಸಿ ಒಂದು ವಚನವನ್ನು ಮಕ್ಕಳಿಗೆ ನೀವು ಹೇಳ್ಕೊಟ್ರೆ ಆ ಮಕ್ಕಳು ನಿಜವಾದ ಒಳ್ಳೆಯ ಹಾದಿಯಲ್ಲಿ ನಡೀತಾರೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡರೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ತಾಯಿ ತಂದೆಯರು ಒಬ್ಬ ಮಗುವನ್ನು ತಮ್ಮ ಮಕ್ಕಳನ್ನು ಕೂರಿಸ್ಕೊಂಡು ಕಳಬೇಡ ಅಂದ್ರೇನು? ಏನು ಮಗು ಇದು? ಕಳಬೇಡ ಅಂದರೆ ಕಳ್ತನ ಮಾಡಬೇಡ, ಇನ್ನೊಬ್ಬರ ವಸ್ತುವಿಗೆ ಆಸೆ ಪಡಬೇಡ, ಕೊಲ್ಲಬೇಡ, ಯಾರ ಮನಸ್ಸು ನೋವುಂಟು ಮಾಡಬೇಡ. ಹೀಗೆ ಒಂದೊಂದು ಈ ತತ್ವ ವಿಚಾರ ಏನು ಬಸವಣ್ಣನವರು ವಿಶ್ವಕ್ಕೆ ಜೀವನ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಮಾನವ ಸಂವಿಧಾನವನ್ನು ಕೊಟ್ಟಿದ್ದಾರೆ, ನೀತಿ ಸಂಹಿತೆಯನ್ನು ಕೊಟ್ಟಿದ್ದಾರೆ. ಒಂದೊಂದೇ ಈ ಗುಣಗಳನ್ನು ಆ ಮಕ್ಕಳಲ್ಲಿ ಬಿತ್ತಬೇಕು. ನೀವು ಮಕ್ಕಳಿಗೆ ಬಿತ್ತಿದಾಗ ಮಕ್ಕಳ ಮನಸ್ಸಿನಲ್ಲಿ ಒಂದು ಆದರ್ಶಗಳು ಬೆಳೆಯುತ್ತೆ. ಸನ್ಮಾನ್ಯ ನಿಜಲಿಂಗಪ್ಪನವರು ಬಹಳ ಬಡತನದಿಂದ ಬಂದಂಥವ್ರು. ಅವರು ತಂದೆ ಚಿಕ್ಕ ವಯಸ್ಸಿನಲ್ಲಿಯೇ ತೀರಿ ಹೋಗ್ತಾರೆ. ನನಗೂ ಸಹ ನಾನು ಚಿಕ್ಕ ವಯಸ್ಸು 5 ವರ್ಷ ಇದ್ದಾಗ ನನ್ನ ತಂದೆ ತೀರ್ಕೊಂಡ್ರು. ನಾನು IAS ಮಾಡ್ತೀನಿ ಎನ್ನುವ ಕಲ್ಪನೆಯೇ ಇರಲಿಲ್ಲ. ಆದರೆ ಛಲ ಛಲ ಬೇಕು ಶರಣಂಗೆ ಎನ್ನುವ ಹಾಗೆ ನಮ್ಮ ಮಕ್ಕಳಲ್ಲಿ ಛಲವನ್ನು ಬೆಳೆಸಬೇಕು. ಅದಕ್ಕಾಗಿ ಒಬ್ಬ ಜಾನಪದ ತಾಯಿ ಹೇಳ್ತಾಳೆ, ಭಾಳ ಸೊಗಸಾಗಿ, ಅವಳೇನು ಯಾವ ಯೂನಿವರ್ಸಿಟಿಯಲ್ಲಿ ಓದ್ದವಳಲ್ಲ, ಯಾವ ಕಾಲೇಜಲ್ಲೂ ಓದ್ದವಳಲ್ಲ. ಆಕೆ ಹೇಳ್ತಾಳೆ ನನ್ನ ಮಗ ಏನಾಗಬೇಕು ಅಂತ. ಇದು ಎಲ್ಲ ಪಾಲಕರ ಪೋಷಕರ ಗುರಿಯಾಗಬೇಕು. ಇವತ್ತು ನಿಜಲಿಂಗಪ್ಪ ಶಾಲೆ ಇದೆ, ನಾವು ಕಳಿಸ್ಕೊಡ್ತೀವಿ, ಅವ್ರನ್ನ ಪದವೀಧರನಾಗಿ ಮಾಡ್ತಕ್ಕಂಥ ಕೆಲಸ ಈ ಸಂಸ್ಥೆದು ಅಂತ ಭಾವಿಸದೆ ಆ ಇಡೀ ಆ ಉಪಕ್ರಮದಲ್ಲಿ ನಿಮ್ಮ ಪಾತ್ರವೂ ಇದೆ. ಅವಾಗ ಆಕೆ ಹೇಳ್ತಾಳೆ, ನನ್ನ ಮಗ ಏನಾಗಬೇಕು ಅಂತ ಪ್ರಶ್ನೆ ಮಾಡಿಕೊಂಡು ಆಕೆಯೇ ಉತ್ತರ ಕೊಡ್ತಾಳೆ. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಎನಕಂದ, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳಲ್ಲಿ ಆ ನೈತಿಕ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥ ದಿಸೆಯಲ್ಲಿ ಪೋಷಕರು ಉತ್ತಮ ಕೆಲಸ ಮಾಡಬೇಕು. ಶಿಕ್ಷಕರ ಜವಾಬ್ದಾರಿಯೂ ಇದೆ. ಸಂಬಳ ತೆಗೆದುಕೊಂಡ ತಕ್ಷಣ ಅಥವಾ ಕೆಲಸ 2-3 ತರಗತಿಗಳನ್ನು ತೆಗೆದುಕೊಂಡ ತಕ್ಷಣ ನಮ್ಮ ಕಾರ್ಯ ಮುಗೀತು ಅಂತಲ್ಲ. A teacher, a good teacher ಯಾರು ಅಂದರೆ, an ordinary teacher he only teaches. A good teacher is one preaches. The best teacher is one inspires. ಪ್ರಾಥಮಿಕ ಶಿಕ್ಷಣದ ಗುರುಗಳು ನಿಜವಾದ ಅರ್ಥದಲ್ಲಿ ಮಾರ್ಗದರ್ಶಕರು, ಭಾಗ್ಯ ಶಿಲ್ಪಿಗಳು, ಭವಿಷ್ಯದ ಶಿಲ್ಪಿಗಳು. ಆದ್ದರಿಂದ ಟೀಚರ್ಸು ಏನು ಉಪಾಧ್ಯಾಯರಿದ್ದಾರೆ, ಕೇವಲ ಈ ಕೆಲಸವನ್ನು ಬೈ ಚಾನ್ಸ್ ಮಾಡಬೇಡಿ, ಬೈ ಚಾಯ್ಸ್ ಮಾಡಿ. ಶಿಕ್ಷಕ ಹುದ್ದೆಗಿಂತ ದೊಡ್ಡ ಹುದ್ದೆ ಯಾವುದೂ ಇಲ್ಲ. ಅಬ್ದುಲ್ ಕಲಾಂಜಿಯವರಿಗೆ ಪ್ರಶ್ನೆ ಮಾಡ್ತಾರೆ, sir, what you want to be described in history? ಇತಿಹಾಸದಲ್ಲಿ ನಿಮ್ಮನ್ನೇನಂತ ಕರಿಬೇಕು? ಒಬ್ಬ ಅಣುವಿಜ್ಞಾನಿ ಅಂತಲೇ, ಒಬ್ಬ ರಾಷ್ಟ್ರಪತಿ ಅಂತಲೇ, ಏನಂತ ಕರಿಬೇಕು? ಅವ್ರು ಹೇಳ್ತಾರೆ, I want to be called as a, with pride I want to be called as a teacher ಅಂತ ಹೇಳ್ತಾರೆ. ಒಬ್ಬ ಶಿಕ್ಷಕನಾಗಿ ನಾನು ಗುರುತಿಸ್ಕೊಳ್ತೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡೋದ್ರಿಂದ ನನ್ನ ಮಾತನ್ನು ಇಲ್ಲಿ ಮುಗಿಸಿ, NMK ಸೋಗಿಯವರು ನಿಜಲಿಂಗಪ್ಪನವರಿಗೆ ಬಗ್ಗೆ ಬರೆದಂಥ ಒಂದು ಕವನದ ಕೆಲವು ಸಾಲುಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತೇನೆ. ಏಕೆಂದರೆ ಸನ್ಮಾನ್ಯ ನಿಜಲಿಂಗಪ್ಪನವರು ಹೊರಗೆ ಲೋಕಾಸಕ್ತಿ, ಒಳಗೋ ಪರಮ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ, ಒಳಗದರ ಉದಾಸೀನ, ವರಯೋಗ ಮಾರ್ಗವಿದು ಮಂಕುತಿಮ್ಮ ಅಂತ ಅವ್ರ ಕರ್ಮಯೋಗಿಗಳು, ರಾಷ್ಟ್ರ ಭಕ್ತರು, ದೇಶಭಕ್ತರು ಮತ್ತು ರಾಷ್ಟ್ರಕ್ಕಾಗಿ ತಮ್ಮನ್ನು ತಾವೇ ಸಮರ್ಪಿಸಿಕೊಂಡ್ರು. ಒಂದು ಘಟ್ಟದಲ್ಲಿ, ಕಾಲಘಟ್ಟದಲ್ಲಿ ಅವರೇನಾದರೂ ರಾಜಕೀಯವಾಗಿ ರಾಜಿ ಆಗಿದ್ದಿದ್ರೆ ಭಾರತದ ರಾಷ್ಟ್ರಪತಿಗಳಾಗಬಹುದಾಗಿತ್ತು. ಆದರೆ ಅವರು ನಂಬಿಕೊಂಡ ಮೌಲ್ಯದ ಆ ಗಟ್ಟಿತನದಿಂದ ಅವರು ಅದನ್ನು ಬಿಟ್ಟರೂ ಸಹ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯುತ್ತಾರೆ. ಒಂದು ಸಾಲನ್ನ, ಎರಡು ಸಾಲನ್ನು ನಿಜಲಿಂಗಪ್ಪನವ್ರ ಬಗ್ಗೆ NMK Sogi ಅಂತ ನೀವು ಕೇಳಿರಬೇಕು. ಅವರು ಮೊದಲು ಶಿಕ್ಷಣ ಸಚಿವರಾಗಿ ವೀರೇಂದ್ರ ಪಾಟೀಲ್ರವರ ಸರ್ಕಾರದಲ್ಲಿದ್ದರು, ಒಳ್ಳೆ ಕವಿಗಳು ಕೂಡ.
ಅವ್ರು ಹೇಳ್ತಾರೆ, ಹೊಂಬಿಸಿಲಿನಲ್ಲಿ ಹೊಳೆವ ಧವಳ ಹಿಮಗಿರಿಯಂತೆ, ಹಿಮಗಿರಿಯ ಮಧ್ಯೆ ಚಿಮ್ಮುವ ಜಲದ ಝರಿಯಂತೆ, ತೇಜ ತುಂಬಿದ ಮುಖದಿ ಓಜಸ್ವಿ ಮುಗುಳು ನಗೆ, ಪರಿಶುದ್ಧ ಹೃದಯ ಮುಖದಲ್ಲಿ ಮುದ್ರಗೊಂಡಂತೆ, ಮುಗ್ಧ ಮೋಹಕವಾದ ಎಳೆ ಅಸುಳೆ ನಕ್ಕಂತೆ, ಚೆಂಗುಲಾಬಿಯ ಕೆಂಪು ಮಧುರು ಮಾತಿನ ಇಂಪು, ನೇರ ನಿಚ್ಚಳದ ಸಹೃದಯ ಸದ್ಭಾವನೆಯ ಸಂಸ್ಕೃತಿಯ ಸಾಕಾರವೇ ಅಜ್ಜ ನಿಜಲಿಂಗಪ್ಪ. ದೇಶಕ್ಕಾಗಿಯೇ ನಿನ್ನ ಸರ್ವಸ್ವ. ರಾಷ್ಟ್ರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿದ್ದರು, ಏಕೀಕರಣ, ಕರ್ನಾಟಕದ ಏಕೀಕರಣದ ರೂವಾರಿಯವರು, ಶಿಲ್ಪಿಯವರು. ಅವ್ರ ಬಗ್ಗೆ ಹೇಳ್ತಾರೆ, ದೇಶಕ್ಕಾಗಿಯೇ ನಿನ್ನ ಸರ್ವಸ್ವ ಸವೆದಿಹುದು, ದೇಶ ಸೇವೆಯೇ ನಿನ್ನ ಸರ್ವಸ್ವವಾಗಿಹುದು, ಉಸುರಿನ ಧಮನಿ ಧಮನಿಯಲಿ ನೆತ್ತರಿನ ಕಣ ಕಣದಿ ದೇಶದುನ್ನತಿಯ ಚಿಂತೆಯ ತುಂಬಿ ತುಳುಕುವುದು. ರಾಜಕೀಯವೇ ಇರಲಿ, ಆಡಳಿತವೇ ಇರಲಿ, ಜನರ ಜಾಗೃತಿಗೊಳಿಪ ಸಂಘಟನೆ ಇರಲಿ, ಭ್ರಷ್ಟತೆಯೊಳಿದು ಶಿಷ್ಟತೆ ಬೆಳೆಯಬೇಕೆಂಬ ಉತ್ಕಟ ಆಕಾಂಕ್ಷಿ ಓ ಉದ್ದಾಮ ರಾಷ್ಟ್ರ ಪ್ರೇಮಿ. ಕೊನೆಯ ಒಂದು ಸಾಲು, ತತ್ವನಿಷ್ಠರಾಗಿ ಸತ್ವಗುಣಿಮಣಿಗಳಾಗಿ ಮಾನವೀಯ ಉದಾತ್ತ ಮೌಲ್ಯಗಳ ಗಣಿಯಾಗಿ ಸತ್ಯವನ್ನೇ ಸಾಧಿಸುವ ಸತ್ಯ ಶೋಧಕನಾಗಿ ಗೆಲುವಿನ ಹಿಗ್ಗದಿಹ ಸೋಲಿನಲ್ಲಿ ಕುಗ್ಗದಿಹ ಸಮಚಿತ್ತ ಸ್ಥಿತಪ್ರಜ್ಞ ಸೌಮ್ಯ ಮನದ ಅನುಭಾವಿ ಸತ್ಶೀಲ ಛಲವಂತ ಸದ್ಭಾವ ಬಲವಂತ ಸರಳತೆಯ ಸಹಜತೆಯ ಸಾತ್ವಿಕ ಪ್ರಸನ್ನತೆಯ ನಿಷ್ಕಪಟಿ ನಿಜ ಕಾರ್ಯನಿಷ್ಠ ಸನ್ಮಾನ್ಯ ನಿಜಲಿಂಗಪ್ಪ. ಈ ಮಾತುಗಳನ್ನು ತಮ್ಮ ಮುಂದೆ ಇಡ್ತಾ, ಸನ್ಮಾನ್ಯ ನಿಜಲಿಂಗಪ್ಪನವರು ಮನಸ್ಸು ಮಾಡಿದರೆ ಯಾವುದೋ ವಿದೇಶಕ್ಕೆ ಹೋಗಿ ತಮ್ಮ ಚಿಕಿತ್ಸೆ ಪಡ್ಕೊಳ್ಬೋದಾಗಿತ್ತು. ನಾನು ಮತ್ತು ಪ್ರೊಫೆಸರ್ ಜೆ ಜವರೇಗೌಡರು ನಾವಿಬ್ಬರು ಬೋರಿಂಗ್ ಆಸ್ಪತ್ರೆಗೆ ಹೋಗಿದ್ವಿ. ಬೋರಿಂಗ್ ಆಸ್ಪತ್ರೆಗೆ ಅವರು ಚಿಕಿತ್ಸೆ ಪಡೀತಾ ಇದ್ರು. ನಾವು ಹೋಗಿ ಕೇಳಿದ್ವಿ, ಜವರೇಗೌಡರು ಭಾಳ ಆತ್ಮೀಯರು ಅವರಿಗೆ ಮತ್ತು ನಮಗೂ ಕೂಡ, ಮಹಾನ್ ವಿಶ್ರಾಂತ ಕುಲಪತಿಗಳು ಮೈಸೂರು ವಿಶ್ವವಿದ್ಯಾನಿಲಯ. ಅವ್ರು ಹೇಳಿದ್ರು, ಯಾಕೆ ನೀವು ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ಬೋದಲ್ಲ ಅಂಥೇಳಿ. ಆದರೆ ಅದನ್ನು ನಿರಾಕರಿಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಂಥ ಆ ಮಹಾ ಕಾಯಕ ಯೋಗಿ ನಮ್ಮನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.